ಎಲ್ಲರಿಗೂ ನನ್ನ ನಮಸ್ಕಾರ. ಈಗ ನಾನು ಶ್ರೀ ಸಿದ್ಧಲಿಂಗೇಶ್ವರ ಗುರುವಿನ ಒಂದು ಭಕ್ತಿ ಹಾಡನ್ನು ನಾನು ಹಾಡ್ತಾ ಇದ್ದೇನೆ, ಕೇಳಿ. Shivan roopi ಸಿದ್ಧಲಿಂಗ ಬೇಗ ಬಾರಯ, ನಿಮ್ಮ ಪಾದ ತೋರೆಯ. Shivan roopi ಸಿದ್ಧಲಿಂಗ ಬೇಗ ಬಾರಯ, ನಿಮ್ಮ ಪಾದ ತೋರೆಯ. ಕರುಣಾಳು ನೀನೆಂದು ಈ ಲೋಕ ನಂಬಿದೆ, ಕರುಣಾಳು ನೀನೆಂದು ಈ ಲೋಕ ನಂಬಿದೆ. Shivan roopi ಸಿದ್ಧಲಿಂಗ ಬೇಗ ಬಾರಯ, ನಿಮ್ಮ ಪಾದ ತೋರೆಯ. ಬ್ರಹ್ಮಚರ್ಯ ತೇಜದಿಂದ ಬ್ರಹ್ಮನೊಲಿಸಿದೆ, ಕಾಮ ಕ್ರೋಧ ಮದ ಮತ್ಸರ ಪಾದದಿ ತುಳಿದೆ. ಬ್ರಹ್ಮಚರ್ಯ ತೇಜದಿಂದ ಬ್ರಹ್ಮನೊಲಿಸಿದೆ, ಕಾಮ ಕ್ರೋಧ ಮದ ಮತ್ಸರ ಪಾದದಿ ತುಳಿದೆ. ಪಾಮರರಿಗೆ ಪಾದ ತೋರಿ ಕೃಪೆ ತೋರೆಯ, ಪಾಮರರಿಗೆ ಪಾದ ತೋರಿ ಕೃಪೆ ತೋರೆಯ. ನಿಮ್ಮ ಪಾದ ತೋರೆಯ, ನಿಮ್ಮ ಪಾದ ತೋರೆಯ. Shivan roopi ಸಿದ್ಧಲಿಂಗ ಬೇಗ ಬಾರಯ, ನಿಮ್ಮ ಪಾದ ತೋರೆಯ. ತಾಯಿ ಹಾಲು ವಿಷವಾದರೆ ಶಿಶು ಉಳಿಯುವುದೇ, ಗುರು ಕರುಣೆ ದೂರಾದರೆ ಜಗವು ನಿಲ್ಲುವುದೇ. ತಾಯಿ ಹಾಲು ವಿಷವಾದರೆ ಶಿಶು ಉಳಿಯುವುದೇ, ಗುರು ಕರುಣೆ ದೂರಾದರೆ ಜಗವು ನಿಲ್ಲುವುದೇ. ಕರುಣೆಯಿಂದ ನಮ್ಮ ನೀನು ಕಾಣಲಾರೆಯ, ಕರುಣೆಯಿಂದ ನಮ್ಮ ನೀನು ಕಾಣಲಾರೆಯ. ನಿಮ್ಮ ಪಾದ ತೋರೆಯ, ನಿಮ್ಮ ಪಾದ ತೋರೆಯ. Shivan roopi ಸಿದ್ಧಲಿಂಗ ಬೇಗ ಬಾರಯ, ನಿಮ್ಮ ಪಾದ ತೋರೆಯ. ಸತತ ಲಿಂಗ ನಂದದೊಳು ದಿನವು ನೂಕಿದೆ, ಪತಿತ ಪಾವನಾಗಿ ಲಿಂಗ ತೇಜವ ತಳಿದೆ. ಸತತ ಲಿಂಗ ನಂದದೊಳು ದಿನವು ನೂಕಿದೆ, ಪತಿತ ಪಾವನಾಗಿ ಲಿಂಗ ತೇಜವ ತಳಿದೆ. ಕರುಣೆಯಿಂದ ನಮ್ಮ ನೀನು ಕಾಣಲಾರೆಯ, ಕರುಣೆಯಿಂದ ನಮ್ಮ ನೀನು ಕಾಣಲಾರೆಯ. ನಿಮ್ಮ ಪಾದ ತೋರೆಯ, ನಿಮ್ಮ ಪಾದ ತೋರೆಯ. Shivan roopi ಸಿದ್ಧಲಿಂಗ ಬೇಗ ಬಾರೆಯ, ನಿಮ್ಮ ಪಾದ ತೋರೆಯ.
ಮುಗ್ಧ ಜನರ ಸದ್ಗುರುವೆ ಸಿದ್ಧಲಿಂಗನೇ, ಗದ್ದುಗೆಯೊಳಡಗಿರುವ ಸಿದ್ಧಿ ಪುರುಷನೇ. ಮುಗ್ಧ ಮನದ ಸದ್ಗುರುವೆ ಸಿದ್ಧಲಿಂಗನೇ, ಗದ್ದುಗೆಯೊಳಡಗಿರುವ ಸಿದ್ಧಿ ಪುರುಷನೇ. ಬಿದ್ದು ಬೇಡಿ ಕೊಂಬೆ ಶರಣು ಬೇಗ ಬಾರಯ, ಬಿದ್ದು ಬೇಡಿ ಕೊಂಬೆ ಶರಣು ಬೇಗ ಬಾರಯ. ನಿಮ್ಮ ಪಾದ ತೋರೆಯ, ನಿಮ್ಮ ಪಾದ ತೋರೆಯ. Shivan roopi ಸಿದ್ಧಲಿಂಗ ಬೇಗ ಬಾರೆಯ, ನಿಮ್ಮ ಪಾದ ತೋರೆಯ. ಭಕ್ತ ಜನರ ಭಾವ ಕೊಲಿದ ಭಾಗ್ಯ ಜ್ಯೋತಿಯೇ, ಭಕ್ತಿಯಿಂದ ಭಜಿಸಿದವರ ಬಾಳ ಬೆಳಗಿದೆ. ಭಕ್ತ ಜನರ ಭಾವ ಕೊಲಿದ ಭಾಗ್ಯ ಜ್ಯೋತಿಯೇ, ಭಕ್ತಿಯಿಂದ ಭಜಿಸಿದವರ ಬಾಳ ಬೆಳಗಿದೆ. ಮುಕ್ತಿ ಮಾರ್ಗ ತೋರಿಯನಗೆ ಕೃಪೆ ಮಾಡೆಯ, ಮುಕ್ತಿ ಮಾರ್ಗ ಬಾ ತೋರಿಯನಗೆ ಕೃಪೆ ಮಾಡೆಯ. ನಿಮ್ಮ ಪಾದ ತೋರೆಯ, ನಿಮ್ಮ ಪಾದ ತೋರೆಯ. Shivan roopi ಸಿದ್ಧಲಿಂಗ ಬೇಗ ಬಾರಯ, ನಿಮ್ಮ ಪಾದ ತೋರೆಯ. ಕರುಣಾಳು ನೀನೆಂದು ಈ ಲೋಕ ನಂಬಿದೆ, ಕರುಣಾಳು ನೀನೆಂದು ಈ ಲೋಕ ನಂಬಿದೆ. Shivan roopi ಸಿದ್ಧಲಿಂಗ ಬೇಗ ಬಾರಯ, ನಿಮ್ಮ ಪಾದ ತೋರೆಯ, ನಿಮ್ಮ ಪಾದ ತೋರೆಯ, ನಿಮ್ಮ ಪಾದ ತೋರೆಯ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋ ನಿಮಗೆ ಬರ್ತಿರ್ತಾವೆ. ಎಲ್ಲರಿಗೂ ನಮಸ್ಕಾರ.